ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀಮತ್ಸೌಭಾಗ್ಯಜನನೀಂ ಸೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮಫಲಾವಾಪ್ತೆ ಸಾಧನೈಕಸುಖಾವಹ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವ ನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಮಧ್ವಪದಿಶ ಸುದೃಶಂ ನೋ ಜಯ ಜಯ. ಈಗ ತಾನೇ ನೀವು ಹೇಳಿದ್ರಿ, ಏನಾದರೇನು ಮೋಕ್ಷ ಬೇಕಾಗಿದ್ದರೆ ಸರಿಯಾದ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಹೇಳಿದ ರೀತಿಯಲ್ಲಿಯೇ ಧ್ಯಾನ ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡ್ತೀನಿ, ಪರಮಾತ್ಮನ ಅನುಗ್ರಹ ಮಾಡಿದ್ರೆ ಮಾಡೋದಿಲ್ಲ, ಸರ್ವಥಾ ಮಾಡೋದಿಲ್ಲ. ಈಗ ಒಬ್ಬ ವ್ಯಕ್ತಿಯನ್ನು ನಾವು ಒಲಿಸಬೇಕಾಗಿದ್ದರೆ ಅವನಿಗೆ ಹೇಗೆ ಮಾಡಿದರೆ ಅವನ ಅನುಗ್ರಹ ಮಾಡ್ತಾನೆ ಹಾಗೆ ಮಾಡಬೇಕು. ಇಲ್ಲಿ ನಾವು ಜಗತ್ತಿಗೇ ಸ್ವಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಒಲಿಸಬೇಕಾಗಿದ್ದರೆ ಅವನು ಹೇಳಿದ ಮಾರ್ಗದಲ್ಲಿ ಹೋದಾಗಲೇ ಅವನು ಅನುಗ್ರಹ ಮಾಡ್ತಾನೆ. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಿದ್ರೆ ಮಾಡೋದಿಲ್ಲ. ಆ ಸರಿಯಾದ ಮಾರ್ಗವನ್ನು ತೋರಿಸಿಕೊಟ್ಟವರೇ ಮಧ್ವಾಚಾರ್ಯ. ಅದಕ್ಕಿಂತ ಬಂದಳು ಬೇಕಾಷ್ಟು ದಾರಿಗಳು ಹೇಳಿದರು. ಆ ಎಲ್ಲ ದಾರಿಗಳು ತಪ್ಪು. ಮಧ್ವಾಚಾರ್ಯರು ಯಾರು? ವಾಯುದೇವರ ಮೂರು ಅವತಾರದ ಮೂರನೇ ಅವತಾರ. ಮೊದಲನೇ ಅವತಾರದಲ್ಲಿ ಹನುಮಂತನಾಗಿ ಶ್ರೀರಾಮಚಂದ್ರರ ಸೇವೆಯನ್ನು ಮಾಡಿದ್ದಾನೆ. ಎಷ್ಟು ಪರಿಯಿಂದ ಮಾಡಿದ್ದಾನೆ ಶ್ರೀರಾಮಚಂದ್ರನ ಸೇವೆ. ಎಲ್ಲ ಆದಮೇಲೆ ರಾಜ್ಯ ಕೋಶ ಏನು ಬೇಡಪ್ಪ, ನಿನ್ನ ಪಾದ ಸೇವೆ ಕೊಡು ಸಾಕು ಪರಮಾತ್ಮ. ಇದನ್ನು ನಮಗೆ ಕಲಿಸ್ಕೊಡ್ತಾ ಇದ್ದಾರೆ ವಾಯುದೇವರು, ನಮ್ಗೆ ಕಲಿಸ್ಕೊಡ್ತಾ ಇದ್ದಾರೆ. ಅಹಂಕಾರ ಪಡಬೇಡ, ನಿನಗೇನು ಸಿಕ್ಕಿದೆ ಅದು ಪರಮಾತ್ಮನ ಅನುಗ್ರಹದಿಂದ ಸಿಕ್ಕಿದೆ. ಈಗಂತೂ ಎಲ್ಲರಿಗೂ ಇರಲಿಕ್ಕೆ ಮನೆಯನ್ನು ಕೊಟ್ಟಿದ್ದಾನೆ, ಹೊಟ್ಟೆಗೆ ಅನ್ನವನ್ನು ಕೊಟ್ಟಿದ್ದಾನೆ, ತೊಡಲಿಕ್ಕೆ ಬಟ್ಟೆಯನ್ನು ಕೊಟ್ಟಿದ್ದಾನೆ. ಅನುಭವಿಸಬೇಡ ಅಂತಲೂ ಹೇಳ್ತಾ ಇಲ್ಲ ಶಾಸ್ತ್ರದಲ್ಲಿ. ಹರಿಕೊಟ್ಟ ಕಾಲಕ್ಕೆ ಅನುಭವಿಸುವಂತೆ ಹೇಳಿದ್ದಾರೆ. ಪರಮಾತ್ಮ ಕೊಟ್ಟ ಕಾಲಕ್ಕೆ ಅನುಭವಿಸು, ಆದರೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ. ಇದು ನಿನ್ನಿಂದ, ಇದು ನಿನ್ನಿಂದ ಅಂತ ಹೇಳಿ ಅನುಭವಿಸು. ಅದನ್ನೇ ಹನುಮಂತನಾಗಿ ಆ ಪರಮಾತ್ಮನ ಸೇವೆಯನ್ನು, ರಾಮಚಂದ್ರನ ಸೇವೆಯನ್ನು ಮಾಡಿ ತೋರಿಸ್ಕೊಟ್ಟಿದ್ದಾರೆ. ರಾಜ್ಯ ಬಂದ ಮೇಲೆ ರಾಜ್ಯದಲ್ಲಿ ಕುಳಿತಾಗ ಹನುಮಂತನಿಗೆ ಕೇಳ್ತಾನೆ ಪರಮಾತ್ಮ, ಏನು ಬೇಕು ಅಂತ. ಏನು ಬೇಡಪ್ಪ, ನಿನ್ನ ಪಾದ ಸೇವೆ ಸಾಕು ಅಂತ ಇದ್ದ. ಅದಕ್ಕಿಂತ ಹೆಚ್ಚಿನ ನನಗೇನು ಬೇಡ ಅಂತ ಇದ್ದ. ಇದೆಲ್ಲ ನಮಗೆ ಕಲಿಸಿಕೊಡ್ತಾ ಇದ್ದಾರೆ. ಅಹಂಕಾರ ಪಡಬೇಡ, ಯಾವಾಗಲೂ ಇದನ್ನೇ ಬಯಸು, ಪರಮಾತ್ಮನ ಸೇವೆಯನ್ನು ಮಾಡುವಂತಹ ಪರಮಾತ್ಮ ಆ ರೀತಿ ಅನುಕೂಲವನ್ನು ಮಾಡಿಕೊಳ್ಳಿ. ಭೀಮಸೇನ ದೇವರಾಗಿ ಪರಮಾತ್ಮ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದ್ದಾನೆ. ಭೀಮಸೇನ ದೇವರು ಹೇಗಿದ್ರು ಅಂತಂದರೆ, ಅವರು ಗದೆ ಎತ್ತಿರ ಸಾಕು, ಎಲ್ಲ ಶತ್ರುಗಳು ಅಂಜಿ ಓಡ್ ಹೋಗಿ, ಇನ್ನು ಹೊಡೆಯೋದ್ಕಿಂತ ಮೊದಲೇ ಆ ಅವರ ರೂಪವನ್ನು ನೋಡಿ, ಆ ಇದನ್ನು ನೋಡಿ. ಅಂತಹ ಭೀಮಸೇನ ದೇವರು ಧರ್ಮರಾಜ ರಾಜನಾಗಿದ್ದಾಗ ಎಲ್ಲ ರಾಜ್ಯವನ್ನು ಗೆದ್ದು, ಯುದ್ಧದಲ್ಲಿ ಆ ಕೌರವರನ್ನು ಸೋಲಿಸಿ ರಾಜ್ಯವನ್ನು ಗೆದ್ದು ರಾಜನಾದಾಗ ನನಗೇನು ಬೇಡ ಅಂತ ಇದ್ದ. ಅವನು ರಾಜ ಆದ, ಇವನು ಯುವರಾಜರಾಗಬೇಕಾಗಿತ್ತು ಭೀಮಸೇನ ದೇವರು. ಎಲ್ಲ ನಾನು ನಿನ್ನ ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಇದ್ದಾರೆ. ಇದೆಲ್ಲ ನಮಗೆ ಕಲಿಸ್ಕೊಡ್ತಾ ಇದ್ದಾರೆ. ಮಕ್ಕಳು ಹೇಗಿರ್ತಾರೆ ಅಂತಂದರೆ ತಂದೆ ತಾಯಿಗಳು ಹೇಗೆ ಮಾಡ್ತಾರೆ ಹಾಗೆ ಅವರು ಮಾಡ್ತಾರೆ. ನಿಮ್ಗೆ ಗೊತ್ತಿಲ್ಲದೆ ಅವ್ರು ಮಾಡ್ತಿರ್ತವೆ, ನೀವಂತೀರಿ ಏನು ನಾವು ಮಾಡೋದು ಗೊತ್ತಾಗೋದಿಲ್ಲ ಅವರಿಗೆ ಅಂತ. ನಿಮಗಿಂತ ಹೆಚ್ಚು ಚೆನ್ನಾಗಿ ಅಬ್ಸರ್ವ್ ಮಾಡಿರ್ತಾರೆ ಅವರು. ಆದ್ದರಿಂದ ಎಚ್ಚರದಿಂದಿರಬೇಕು. ಅದನ್ನು ನಮಗೆ ವಾಯುದೇವರು ಹನುಮ ಭೀಮಾವತಾರ ರೂಪದಿಂದ ತೋರಿಸ್ಕೊಡ್ತಾ ಇದ್ದಾರೆ. ಹಗಲು ರಾತ್ರಿ ಎಲ್ಲ ಕಾಲಕ್ಕೂ ಆ ಪರಮಾತ್ಮ ಮಾಡಿದ ಉಪಕಾರದಲ್ಲಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದು ನೆನ್ಪಿಟ್ಕೊಂಡ್ಬಿಟ್ರು. ಆ ಪರಮಾತ್ಮ ಎಷ್ಟು ಮಾಡ್ತಾಯಿದ್ದ, ನೀ ಸೇವೆ ಮಾಡು ಬಿಡು, ಮಾನವ ಜನ್ಮ ಬಂದಿದೆ, ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದೆ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹೋದಲ್ಲ, ಅದು ಸ್ಥಿರ. ಎಷ್ಟು ಉದ್ದ ಹೇಳ್ತಾ ಇದ್ದಾರೆ. ಎಂಬತ್ತು ಲಕ್ಷದ ಕಡೆ ಲಕ್ಷ ಕೊಡ್ರಿ ಎಲ್ಲರೂ. ಎಂಬತ್ನಾಲ್ಕು ಲಕ್ಷ ಥರದ ಜೀವರಾಶಿಗಳಿವೆ. ಅದೆಲ್ಲ ಆದ ಮೇಲೆ ಈ ಮನುಷ್ಯ ಜನ್ಮ ಬರುತ್ತೆ. ಒಂದು ಸಲ ಈ ಮನುಷ್ಯ ಜನ್ಮ ನಾವು ಹಾಳು ಮಾಡಿಕೊಂಡ್ರೆ ಮತ್ತೆ ಆ ಕಡೆ ಹೋದರೆ ವಾಪಸ್ ಬರೋದಾಗೋದಿಲ್ಲ, ಮತ್ತೆ ಹೋಗೇ ಬಿಟ್ವಿ ಹೋದ. ಆದ್ದರಿಂದ ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ. ನಾ ಹೇಳ್ದಲ್ಲ, ಪ್ರವಚನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದು ಹಾಡು ಇದೆ, ಒಂದೊಂದು ಶಬ್ದಕ್ಕೆ ಒಂದೊಂದು ಹಾಡು ಮಾಡಿದ್ದಾರೆ ದಾಸ. ಮಾನವ ಜನ್ಮ ಬಂದಿದೆ, ಇದನ್ನು ಹಾಳು ಮಾಡ್ಕೋಬೇಡ. ಇದನ್ನೇ ಮಧ್ವಾಚಾರ್ಯರು ತಾವು ಅವತಾರವನ್ನು ತೆಗೆದುಕೊಂಡು ಹೇಳಿದ್ದಾರೆ. ಮಾನವ ಜನ್ಮ ಬಂದಾಗ ಅದನ್ನು ಇದು ಮಾಡ್ಕೋಬೇಡಿ. ಮಾ ಮಧ್ವಾಚಾರ್ಯರು ಬರೋಕ್ಕಿಂತ ಮೊದಲು ಬೇಕಾದಷ್ಟು ಇಪ್ಪತ್ತೊಂದು ಇದು ಬಂದಿತ್ತು. ಯಾರು ಪರಮಾತ್ಮ ಸರ್ವೋತ್ತಮ, ವಾಯು ಜೀವೋತ್ತಮ, ಈ ತಾರತಮ್ಯ ಜ್ಞಾನವನ್ನು ಹೇಳೇ ಇಲ್ಲ. ನಾ ಮಾಡಿದ್ದೇ ಸರಿ, ನಾನೇ ದೇವರು ಅಂತಂದವ್ರು ಇದ್ದರು. ನೀ ದೇವರಾಗಿದ್ರೆ ಇಲ್ಲಾಕೆ ಬಿದ್ದಿದ್ದು? ನೀ ದೇವರಲ್ಲ, ಇಲ್ಲಾಕೆ ಬಿದ್ದು ಒದ್ದಾಡ್ತಾ ಇದೀಯಾ?
ಮಧ್ವಾಚಾರ್ಯರು ಅವತಾರವನ್ನು ತೆಗೆದುಕೊಂಡು ಹನುಮ, ಭೀಮ, ಮಧ್ವ, ಆಮೇಲೆ ಮಧ್ವಾಚಾರ್ಯರಾಗಿ ಜಗತ್ತಿಗೆ ಸರಿಯಾದ ಜ್ಞಾನವನ್ನು ತೋರಿಸಿಕೊಟ್ಟಿದ್ದಾರೆ. ಅವರು ಬರೋಕ್ಕಿಂತ ಮೊದಲು ಇಪ್ಪತ್ತೊಂದು ಥರದ ವಿಚಾರಧಾರಣೆಗಳು ಬಂದಾಗಿತ್ತು. ಅದೆಲ್ಲ ತಪ್ಪು ಅಂತ ಹೇಳಿದ್ರು ಮಧ್ವಾಚಾರ್ಯರು. ಅದೆಲ್ಲ ತಪ್ಪು, ಇದನ್ನು ತಾರತಮ್ಯ ಜ್ಞಾನ ಬೇಗ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯದ ಜ್ಞಾನ ಅತ್ಯಂತ ಅತ್ಯಂತ ಅವಶ್ಯಕ. ಇದು ಇಲ್ಲದೆ ಪರಮಾತ್ಮನ ಅನುಗ್ರಹ ಸರ್ವಥಾ ಎಂದು ಯಾವ ಕಾಲಕ್ಕೂ ಆಗೋದಿಲ್ಲ ಅಂತ ಹೇಳ್ಕೊಟ್ರು. ಅಂತಹ ಮಧ್ವಾಚಾರ್ಯರನ್ನು ಅವರು ಇದರಲ್ಲಿ ಬಂದಿದ್ದೇವೆ ಅಂದರೆ ನಾವು ಪುಣ್ಯ ಮಾಡಿದ್ದೇವೆ. ಈ ಬಂದ ಒಂದು ಇದನ್ನು ಈ ಉಪಯೋಗಿಸ್ಕೊಳ್ಳಿ. ಇದು ಬಿಟ್ವಿ ಅಂತಂದರೆ, ಸರಿಯಾದ ಮಾರ್ಗದಲ್ಲಿ ಹೋಗ್ತೇ ಇದ್ದರೆ ಮತ್ತೆ ಆ ಕಡೆ ಹೋದ್ವಿ ಅಂತಂದರೆ ಮುಗಿದೋಯ್ತು. ಎಷ್ಟು ಜನ್ಮದ ಪುಣ್ಯ ಇತ್ತೋ ಏನೋ, ಮಧ್ವ ಮತದಲ್ಲಿ ಹುಟ್ಟಿದ್ದೇವೆ. ಆಗೊಮ್ಮೆ ಈಗೊಮ್ಮೆ ಕಿವಿಗೆ ಪರಮಾತ್ಮನ ನಾಮ ಕಿವಿಗೆ ಬೀಳ್ತಾ ಇದೆ, ಮಹಿಮೆ ಕಿವಿಗೆ ಬೀಳ್ತಾ ಇದೆ, ನಾಲಿಗೆಗೆ ನಾಮ ಬರ್ತಾ ಇದೆ ಅಂತಂದರೆ ನಾವು ಪುಣ್ಯನೇ ಮಾಡಿದ್ದೇವೆ. ಪ್ರಯತ್ನ ಮಾಡಬೇಕಾ? ಪುಣ್ಯ ಮಾಡಿದ್ದೇವೆ ಅಂತೇಳಿ ಕೂತ್ರೆ ಆಗೋದಿಲ್ಲ. ಅದೇ ಮಧ್ವಾಚಾರ್ಯ ಪ್ರಯತ್ನ ಮಾಡಲಿಕ್ಕೆ ಬೇಕು. ಯಾರು ಪ್ರಯತ್ನ ಮಾಡೋದಿಲ್ಲ ಅವನಿಗೆ ಹರಿಯ ಅನುಗ್ರಹ ಆಗೋದಿಲ್ಲ ಅಂತ ಹೇಳ್ತಾರೆ ಮಧ್ವಾಚಾರ್ಯ. ಪ್ರಯತ್ನ ಮಾಡದೇ ಇದ್ದರೆ ಪರಮಾತ್ಮನ ಅನುಗ್ರಹ ಸರ್ವಥಾ ಆಗೋದಿಲ್ಲ. ಈಗ ಇಲ್ಲಿ ಪ್ರವಚನಕ್ಕೆ ಬರಬೇಕಾಗಿದ್ದರೆ ನಾವು ಪ್ರಯತ್ನ ಮಾಡಲಿಕ್ಕೆ ಬೇಕು. ಬೆಳಗ್ಗೆ ಏಳಬೇಕು, ಎಲ್ಲ ಇದು ಮಾಡಬೇಕು. ಇವತ್ತು ಸಾಯಂಕಾಲ ಪ್ರವಚನ ಇದೆ, ಈಗ ಹೋದ್ಮೇಲೆ ಅಡುಗೆ, ಊಟ, ತಿಂಡಿ ಇದ್ದೇ ಇರುತ್ತೆ ಎಲ್ಲ ಹೆಂಗಸ್ರಿಗೋದು. ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಬರಬೇಕು, ಇಲ್ಲಿ ಕೂತು ಕೇಳಬೇಕು. ನಮ್ದು ಹೇಗಿದೆ ಅಂತಂದರೆ, ಇಂದ್ರಿಯಗಳು ಹಾಳು ಹರಟೆಯ ಸಮಯಕ್ಕೆ ಎತ್ತಂದು ಎತ್ತರಿರ್ತಾವೆ, ಜಾಗೃತಿ ಇರ್ತಾವೆ. ಪರಮಾತ್ಮನ ಮಹಿಮೆ ಬಂತು ಅಂತಂದರೆ ಶುರು ಆಗುತ್ತೆ. ಅದನ್ನು ಜಾಗೃತಿ ಮಾಡ್ಕೋಬೇಕು. ಇಷ್ಟೆಲ್ಲ ನಾವು ಮಾಡಬೇಕು. ಇದನ್ನೇ ಮಧ್ವಾಚಾರ್ಯರು ನಮಗೆ ಅವತಾರವನ್ನು ತೆಗೆದುಕೊಂಡು ನಮ್ಮ ಮೇಲೆ ಪರಮಾತ್ಮನ ಅನುಗ್ರಹ ಎಷ್ಟಿದೆ ನೋಡಿ. ಇದು ಪರಮಾತ್ಮನ ಅನುಗ್ರಹದಿಂದಲೇ ವಾಯುದೇವರು ಮಧ್ವಾಚಾರ್ಯರಾಗಿ ಸರಿಯಾದ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಈ ಮಾರ್ಗದಲ್ಲಿ ಹೋದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಈ ದಾರಿಯನ್ನು ಬಿಟ್ಟು ಹೋದರೆ ಪರಮಾತ್ಮನ ಅನುಗ್ರಹ ಆಗುತ್ತೆ.
ಮತ್ತು ಒಂದು ನೆನ್ಪಿಟ್ಕೊಳ್ರಿ, ಪರಮಾತ್ಮ ಅನುಗ್ರಹ ಮಾಡಬೇಕಾದ್ರೆ ಮೊದಲು ಮಧ್ವಾಚಾರ್ಯರ ಕ ನೋಡ್ತಾರೆ, ಏನಪ್ಪ ಏನಂತೆ, ಯಾಕಂದ್ರೆ ವಾಯುದೇವರು ದೇಹದಲ್ಲೇ ಇದ್ದಾರೆ, ನೋಡ್ತಾ ಇದ್ದಾರೆ ಅವರು. ಇವರು ಹ್ಞೂ ಅಂದರೆ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ಪರಮಾತ್ಮನ ಗೊತ್ತಿದೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಆದರೂ ವಾಯುದೇವರ ಆ ಸರ್ಟಿಫಿಕೇಟ್ ಮೇಲೆ ಅವ್ರು ವಾಯುದೇವರು ಹ್ಞೂ ಅಂದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾರೆ. ಗುರುವಿನ ಗುಲಾಮ ನಾಗದ ತನಕ ದೊರೆಯದಣ್ಣ ಮುಕುತೆ. ಜಗತ್ತಿಗೆ ಗುರುಗಳಾಗಿರುವಂತಹ ಮಧ್ವಾಚಾರ್ಯರ ಅನುಗ್ರಹ ಆಗೋ ತನಕ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ. ಮಧ್ವಾಚಾರ್ಯರ ಅನುಗ್ರಹ ಆಗಬೇಕಾಗಿದ್ದರೆ ಅವ್ರು ಹೇಳದಂತೆ ನಡ್ಕೋಬೇಕು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡಬೇಡ. ಒಂದು ಸಲ ಮಧ್ವ ಒಂದು ಸಲ ಮಧ್ವಾಚಾರ್ಯರು ಇವನಿಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿಬಿಟ್ರೆ ಪರಮಾತ್ಮ ಮಾಡಿಬಿಡ್ತಾನೆ. ಅಂತಹ ಮಧ್ವ ಕುಲದಲ್ಲಿ ನಾವು ಹುಟ್ಟಿದ್ದೇವೆ ಅಂದರೆ ನಾವು ಪುಣ್ಯ ಮಾಡಿದ್ದೇವೆ, ಪುಣ್ಯ ಮಾಡಿದ್ದೇವೆ ಅಂತ ಇಲ್ಲಿ ಹುಟ್ಟಿದ್ದೇವೆ. ಆವಾಗ ಇವಾಗ ಕಿವಿಗೆ ಬೀಳ್ತಾ ಇದೆ, ವಾರಕ್ಕೊಮ್ಮೆಯೋ ತಿಂಗಳಿಗೊಮ್ಮೆಯೋ ಭಜನೆ ಮಾಡ್ತಾ ಇದ್ದೇವೆ, ಇದೇ ಅವನ ಅನುಗ್ರಹ. ಆದರೆ ನಾವು ಸತತ ಅದನ್ನು ಪ್ರಯತ್ನ ಮಾಡ್ತಾ ಇರಬೇಕು. ಅದಕ್ಕೆ ಇಲ್ಲಿ ಒಂದು ಸಣ್ಣ ಹಾಡು ಇದೆ, ಮೂರೇ ನುಡಿ ಹಾಡು. ಅದರಲ್ಲಿ ಹೇಳ್ತಾ ಇದ್ದಾರೆ, ಮಧ್ವರಾಯರ ಕರುಣ ಪಡೆಯದವ ಧರೆಯೊಳಗೆ ಇದ್ದರೇನು ಅವ ಇಲ್ಲದಿದ್ದರೇನು. ಶಬ್ದಕ್ಕೆ ಲಕ್ಷ ಕೊಡಿ. ಮಧ್ವರಾಯರ ಕರುಣ, ವಾಯುದೇವರ ಅನುಗ್ರಹ ಆಗಲಿಕ್ಕೆ ಬೇಕು, ಮಧ್ವಾಚಾರ್ಯರ ಅನುಗ್ರಹ ಆಗಲಿಕ್ಕೆ ಬೇಕು. ಅವರ ಉಳಿದ ಯಾರ ಅನುಗ್ರಹ ಆದರೂ ಇಲ್ಲ, ಮಧ್ವಾಚಾರ್ಯರ ಅನುಗ್ರಹ ಆಗಬೇಕು. ಯಾವನಿಗೆ ಮೇಲೆ ಮಧ್ವಾಚಾರ್ಯರ ಅನುಗ್ರಹ ಇಲ್ಲವೋ ಅವನಿದ್ರೂ ಅಷ್ಟೇ, ಇಲ್ಲದೆ ಅಷ್ಟೇ, ಆಫ್ ನೋ ಯೂಸ್. ಅದನ್ನು ಹೇಳ್ತಾರೆ, ಅವನ ಭೂಮಿಯೊಳಗೆ, ಧರೆಯೊಳಗೆ ಅಂದರೆ ಭೂಮಿಯೊಳಗೆ ಅವ ಇದ್ದರೂ ಅಷ್ಟೇ, ಅವನು ಇರ್ಲಿಕ್ಕರೂ ಅಷ್ಟೇ. ಆದ್ದರಿಂದ ಮಧ್ವಾಚಾರ್ಯರ ಅನುಗ್ರಹ ಅತ್ಯಂತ ಅವಶ್ಯಕವಾಗಿದೆ. ಅವರ ಅನುಗ್ರಹ ಬೇಕಾಗಿದ್ದರೆ ಈ ತಾರತಮ್ಯವನ್ನು ತಿಳಿದುಕೊಂಡು, ಹರಿಸರ್ವೋತ್ತಮ ವಾಯು ಜೀವೋತ್ತಮವನ್ನು ತಿಳಿದುಕೊಂಡು ಅವರು ಹೇಳಿದಂತೆಯೇ ಆ ಪರಮಾತ್ಮನ ಉಪಾಸನೆಯನ್ನು ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡಿ. ನಮ್ಮ ಇದನ್ನು ಪರಮಾತ್ಮ ಇದು ಮಾಡಬೇಕು, ಅನುಗ್ರಹ ಮಾಡಬೇಕಾಗಿದ್ದರೆ ಮೊದಲು ಮಧ್ವಾಚಾರ್ಯಕ್ಕೆ ಕರೀತಾರೆ ವಾಯುದೇವರು. ಏನಪ್ಪ ಇವನು ದೇವ್ರಿಗೆ ಗೊತ್ತಿದೆ ಅವನಿಗೆ ಅನುಗ್ರಹ ಮಾಡಬೇಕು ಬೇಡ, ಆದರೂ ವಾಯುದೇವ್ರಿಗೆ ಕೇಳ್ತಾರೆ ಅನುಗ್ರಹ ಮಾಡಲೇನು ಅಂತ. ವಾಯುದೇವರು ಹ್ಞೂ ಅಂದರೆ ಇನ್ನೊಂದು ನೋಡೋದೇ ಇಲ್ಲ, ಅನುಗ್ರಹ ಮಾಡೇ ಬಿಡ್ತಾನೆ ಪರಮಾತ್ಮ. ಅದಕ್ಕೆ ಹೇಳ್ತಾ ಇದ್ದಾರೆ, ಇಂತಹ ಮಧ್ವಾಚಾರ್ಯರ ಅನುಗ್ರಹವನ್ನು ಪಡಿ, ಇಲ್ಲದೇ ಇದ್ದರೆ ಭೂಮಿ ಮೇಲೆ ಹುಟ್ಟಿದ್ದಕ್ಕೂ ಸಾರ್ಥಕ ಆಗೋದಿಲ್ಲ. ಮಧ್ವ ಮತವೇ ಮತವು ಸಕಲ ಶ್ರುತಿ ಸಮ್ಮತವು.
ಮಧ್ವಾಚಾರ್ಯ ಬರೋಕ್ಕಿಂತ ಮೊದಲು ಇಪ್ಪತ್ತೊಂದು ಮತಗಳು ಬಂದುಬಿಟ್ಟಿದ್ದು. ಏನೇನೋ ಹೇಳ್ತಿದ್ರು. ಯಾರು ತಾರತಮ್ಯ ಜ್ಞಾನ ಹೇಳಿದ್ದಿಲ್ಲ, ಹರಿ ಸರ್ವೋತ್ತಮ ವಾಯುಜೊತೆ ಇದು ಯಾವುದೂ ಹೇಳಿದ್ದಿಲ್ಲ. ನಾನು ಮಾಡಿದ್ದೇ ಸರಿ, ನಾನೇ ದೇವರು ಅಂತಲೂ ಇತ್ತು. ಅಲ್ಲಿ ಹೇಳ್ತಾ ಇದ್ದಾರೆ ಸಕಲ ಶ್ರುತಿ ಸಮ್ಮತವು. ಮಧ್ವಾಚಾರ್ಯ ಹೇಳಿದಂತಹ ಮಾರ್ಗ ವೇದ ಶ್ರುತಿಗಳಲ್ಲಿ ಹೇಳಿದ ಮಾರ್ಗವೇ ಆಗಿದೆ. ಈ ಮಾರ್ಗದಲ್ಲಿಯೇ ನಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಮಧ್ವರಾಯರ ಧ್ಯಾನ ಅಮೃತಪಾನ. ಯಾರು ಮಧ್ವರಾಯರನ್ನು ಸ್ಮರಣೆ ಮಾಡ್ತಾರೆಯೋ, ಅವರ ಭಜನೆಯನ್ನು ಮಾಡ್ತಾರೆಯೋ, ಅವರ ಸ್ತೋತ್ರವನ್ನು ಮಾಡ್ತಾರೆಯೋ ಅವರಿಗೆ ಅಮೃತಪಾನ, ಮೋಕ್ಷ ಸಿಕ್ಕೇ ಸಿಕ್ಕತ್ತೆ. ಮೋಕ್ಷ ಅಂದ್ರೇನು? ಅಮೃತಪಾನ. ಮಧ್ವರಾಯರ ಲೀಲೆ ನವರತ್ನದ ಮಾಲೆ. ಎಲ್ಲರಿಗೂ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಹಣದ ಮೇಲೆ ಬಹಳ ಮೋಹ ಇರುತ್ತೆ. ಹಣ ಸಿಕ್ಕಿತ್ತು ಅಂತಂದರೆ ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂದರೆ ಆಭರಣಗಳು ಹಾಕ್ಕೊಳ್ಳೋದು. ಮೈ ತುಂಬ ಆಭರಣ, ಈ ಆಭರಣ ಹಾಕ್ಕೊಂಡು ನನ್ನ ಸಮಾನ ಯಾರೂ ಇಲ್ಲ ಅಂತ ತೋರಿಸ್ಕೊಳ್ಳೋದು. ಅವ್ರು ಹೇಳ್ತಾರೆ, ನಿಜವಾದ ಆಭರಣ ಹಾಕ್ಕೊಳ್ಬೇಕಾಗಿದೆಯಾ? ನವರತ್ನದ ಆಭರಣ ಇದೆ ಇದು. ಯಾವುದು? ಮಧ್ವರಾಯರ ಲೀಲೆ. ಮಧ್ವಾಚಾರ್ಯರ ಜೀವನವನ್ನು ತಿಳಿದುಕೊಂಡು, ಅವರು ಬಾಲ್ಯದಿಂದ ಹಿಡಿದುಕೊಂಡು ಮಾಡಿದೆಲ್ಲ ತಿಳಿದುಕೊಂಡು, ಅವರು ಏನು ಉಪಕಾರ ಮಾಡೋದು ತಿಳ್ಕೊ, ಆ ಲೀಲೆಯನ್ನು ತಿಳ್ಕೊ. ಅದೇ ನಿನಗೆ ನವರತ್ನದ ಮಾಲೆ, ಪರಮಾತ್ಮ ನಿನಗೆ ಅನುಗ್ರಹ ಮಾಡೇ ಮಾಡ್ತಾನೆ. ಮಧ್ವರಾಯರ ಸರ್ ಸ್ಮರಣೆ ಕುಲಕೋಟಿ ಉದ್ಧರಣೆ. ಇನ್ನು ಇದಕ್ಕಿಂತ ಹೆಚ್ಚು ಏನು ಬೇಕು ಹೇಳಿ? ನೀನೊಬ್ಬನೇ ಉದ್ಧಾರ ಆಗೋದಿಲ್ಲ. ಮಧ್ವರಾಯರ ಸ್ಮರಣೆ ಮಾಡಿದ್ರೆ ನೀನೊಬ್ಬನೇ ಉದ್ಧಾರ ಆಗೋದಿಲ್ಲ, ನೀನು ಕುಲಕೋಟಿಯನ್ನೇ ಉದ್ಧಾರ ಮಾಡ್ತೀಯ ಅಂತ ಇದ್ದಾರೆ. ಇದಕ್ಕಿಂತ ಹೆಚ್ಚು ಏನು ಬೇಕಪ್ಪ? ಹಿಂದಿನವರು ಸರಿಯಾಗಿ ತಿಳ್ಕೊಂಡೆ ಮಧ್ವಾಚಾರ್ಯ ಆಗಕ್ಕಿಂತ ಅವತಾರ ತೆಗೆದುಕೊಳ್ಳೋಕ್ಕಿಂತ ಮೊದಲೇ ಎಷ್ಟೋ ಜನರು ಆಗಿ ಹೋಗಿದ್ದಾರೆ. ಆದರೆ ನೀನು ಧ್ಯಾನ ಮಾಡು, ಸರಿಯಾಗಿ ತತ್ವಜ್ಞಾನವನ್ನು ತಿಳಿದುಕೊಂಡು, ಹರಿ ಸರ್ವೋತ್ತಮ ವಾಯು ಜೀವೋತ್ತಮವನ್ನು ತಿಳಿದುಕೊಂಡು ಅವರು ಹೇಳಿದಂತಹ ಮಾರ್ಗದಲ್ಲೇ ನಡೆದರೆ ಆಗ ನೀನೊಬ್ಬನೇ ಉದ್ಧಾರ ಆಗೋದಿಲ್ಲ, ನಿನ್ನ ಕುಲವೇ ಉದ್ಧಾರ ಆಗುತ್ತೆ. ಕುಲ ಕೋಟಿ ಅಂತ ಇದ್ದಾರೆ. ಮಧ್ವರಾಯರ ಕಥೆ ಕೇಳಲು ದುರಿತಹತ. ಶಾರೀರಿಕ ತಾಪ, ಮಾನಸಿಕ ತಾಪ, ಮತ್ತು ಭೌತಿಕ ತಾಪ, ಇವೆಲ್ಲ ತಾಪಗಳಿವೆ ನೋಡಿ. ಜಾಸ್ತಿ ಮಳೆ ಬಂದರೂ ತ್ರಾಸು, ಜಾಸ್ತಿ ಬಿಸಿಲಿದ್ದರೂ ತ್ರಾಸು, ಇವೆಲ್ಲ ಭೌತಿಕ. ಶಾರೀರಿಕ ತಾಪವಿದೆ. ವಯಸ್ಸಾದ ಮೇಲೆ ಮಾಡಲಿಕ್ಕಾಗೋದಿಲ್ಲ, ಆದರೆ ಮಾಡಬೇಕಾಗತ್ತೆ. ದೇಹಕ್ಕೆ ಅದೊಂದು ಲಿಮಿಟ್ ಇದೆ, ಇಷ್ಟರಲ್ಲೇ ಮಾಡಿದರೆ ಸರಿಗಿರುತ್ತೆ, ಇಲ್ಲದೇ ಇದ್ದರೆ ಆಯಾಸ ಆಗಿ ಅದು ಏನು ಮಾಡಲಿಕ್ಕಾಗದೆ ಬಳಸ್ಕೊತ ಕೂತಿರುತ್ತೆ. ಮಾನಸಿಕ ತಾಪ ಅದು ಎಲ್ಲವನ್ನು, ಶಾರೀರಿಕವನ್ನು ಎಲ್ಲವನ್ನು ಇದು ಮಾಡುತ್ತೆ ಮಾನಸಿಕ ತಾಪ. ಯಾರು ಮ ಮಧ್ವ ಮಧ್ವರಾಯರನ್ನು ಸ್ತೋತ್ರ ಮಾಡ್ತಾರೆಯೋ ಆ ಎಲ್ಲ ತಾಪಗಳು ಹೋಗಿ ದುರಿತಗಳು ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಮಧ್ವರಾಯರ ಮಹಿಮೆಯನ್ನು ಕೇಳ್ತಾ ಇರು, ಅವರ ಸ್ತೋತ್ರವನ್ನು ಮಾಡ್ತಾ ಇರು. ಮಧ್ವರಾಯರ ಭಕುತಿ ಮಾಡೆ ಮುಕುತಿ. ಮುಕ್ತಿ ಸಿಗಬೇಕಾಗಿದ್ದರೆ ವಾಯುದೇವರ ಅನುಗ್ರಹ ಬೇಕೇ ಬೇಕು, ಮಧ್ವಾಚಾರ್ಯರ ಅನುಗ್ರಹ ಬೇಕೇ ಬೇಕು. ಪರಮಾತ್ಮನಿಗೆ ಗೊತ್ತಿದೆ ಈ ಜೀವ ಮುಕ್ತಿಯೋಗ್ಯಿದ್ದಾನೆ ಇಲ್ಲ ಅಂತ. ಆದರೂ ವಾಯುದೇವರು ಕೇಳ್ತಾನೆ, ಏನಪ್ಪ ಇವನಿಗೆ ಕೊಡಲೇನೋ? ಮಧ್ವಾಚಾರ್ಯ ಹ್ಞೂ ಅಂದರೆ ಕೊಟ್ಬಿಡ್ತಾನೆ. ದೇವ್ರಿಗೆ ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ಆದರೆ ವಾಯುದೇವರು ಕೇಳ್ತಾರೆ. ಆದ್ದರಿಂದ ಮಧ್ವಾಚಾರ್ಯರ ಭಕ್ತಿಯನ್ನು ಮಾಡಿರಿ, ಅವರು ಹೇಳಿದ ಮಾರ್ಗದಲ್ಲಿ ನಡೆದುಕೊಳ್ಳ್ರಿ, ಆಗ ಮುಕ್ತಿ ಸಿಕ್ಕೇ ಸಿಕ್ಕತ್ತೆ. ಮಧ್ವರಾಯರ ಸ್ತೋತ್ರ ಮಾಡಿದವ ಸತ್ಪಾತ್ರ. ಆ ಸ್ತೋತ್ರ ಈ ಸ್ತೋತ್ರ ಮಾಡಬೇಡ, ಜೀವೋತ್ತಮರಾಗಿರುವಂತಹ ಮಧ್ವಾಚಾರ್ಯರ ಸ್ತೋತ್ರವನ್ನು ಮಾಡು, ಮಾಡ್ತಾನೋ ಅವನೇ ಸತ್ಪಾತ್ರ. ಮಧ್ವರಾಯರ ಭಜನೆ ದುಷ್ಕರ್ಮ ತ್ಯಜನೆ. ಯಾರು ಮಧ್ವಾಚಾರ್ಯರು ಹೇಳಿದಂತೆ ಅವರ ಸ್ತೋತ್ರವನ್ನು ಮಾಡುತ್ತಾ ಅವರು ಹೇಳಿದಂತೆ ನಡೀತಾರೆ, ಅವರಿಂದ ದುಷ್ಕರ್ಮಗಳಾಗೋದಿಲ್ಲ. ಬರೀ ಭಜನೆ ಮಾಡೋದು ಮಾಡೋದಲ್ಲ, ನೆನ್ಪಿಟ್ಕೊಳ್ರಿ ಎಲ್ಲರೂ. ನಾವೇನು ಮಾಡ್ತೀವಿ ಅಂದ್ರೆ ಬಹಳ ಕಾಲ ಭಜನೆ ಮಾಡಿಬಿಡ್ತೀವಿ. ಆಮೇಲೆ ಯಾವನು ನೋಡ್ತಾನೆ ಹೋಗ, ಯಾವನು ಬರ್ತಾನೆ, ನಮ್ಗೇನು ಬೇಕಾದ್ ಮಾಡಿದ್ರಾಯ್ತು. ಇಲ್ಲ, ವಾಯುದೇವರು ಒಳಗೆ ಕೂತಾರೆ, ಹನುಮ ಭೀಮ ಮಧ್ವರೂಪದಿಂದ ಒಳಗೆ ಕೂತಿದ್ದಾರೆ, ಅವರೆಲ್ಲ ನೋಡ್ತಾ ಇದ್ದಾರೆ. ಆವಾಗ ಅಲ್ಲೊಂದು ಮಾಡ್ತೀಯಾ ಇಲ್ಲೊಂದು ಮಾಡ್ತೀಯಾ ಅಂತಾರೆ ಅವರು. ಸರ್ವತ್ರ ವ್ಯಾಪ್ತರಾಗಿದ್ದಾರೆ ಅವರು. ವಾಯುದೇವರು ಒಳಗೂ ಇದ್ದಾರೆ, ಹೊರಗೂ ಇದ್ದಾರೆ, ಎಲ್ಲ ಇದ್ದಾರೆ. ನಾವು ಮಾಡುವ ಪ್ರತಿಯೊಂದು ಅವ್ರು ನೋಡ್ತಾ ಇದ್ದಾರೆ. ಮನಸ್ಸಿನಲ್ಲಿದ್ದು ಅವ್ರಿಗೆ ಗೊತ್ತಾಗುತ್ತೆ, ನೆನ್ಪಿಟ್ಕೊಳ್ಳಿ. ನಾನಿನ್ನ ಮೇಲೆ ಬೇಕಾಷ್ಟು ಮಾತಾಡ್ತಿರ್ಬೋದು, ಮನಸ್ಸಿನಲ್ಲಿ ಇನ್ನೇನೋ ಇದ್ದರೆ ಅದು ಅವ್ರಿಗೆ ಗೊತ್ತಿದೆ. ಓಹೋ, ಮ್ಯಾಲೆ ಇದು ಮಾಡ್ತೀಯಾ, ಒಳಗೆಲ್ಲಿ ನಡೆದಿ ನಿನ್ನ ಆಟ ಅಂತಾರೆ.
ಆದ್ದರಿಂದ ನೆನ್ಪಿಟ್ಕೊಳ್ಳಿ. ಯಾಕೆಂದರೆ ಒಳಗೂ ವಾಯುದೇವರು ಇದ್ದೇ ಇದ್ದಾರಲ್ಲ, ಹೊರಗೂ ಇದ್ದಾರೆ ಒಳಗೂ ಇದ್ದಾರೆ. ಆದ್ದರಿಂದ ನೆನ್ಪಿಟ್ಕೊಳ್ರಿ, ಅವರು ಹೇಳಿದಂತೆ ಅವರ ಭಜನೆಯನ್ನು ಮಾಡಿರಿ. ಅವರು ಹೇಳಿದಂತೆ ನಡೆದಾಗ ದುಷ್ಕರ್ಮಗಳು ತಾವೇ ದೂರ ಆಗುತ್ತೆ, ಆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಮಧ್ವರಾಯರ ದಾಸ ಆದವನೇ ನಿರ್ದೋಷ ಅಂತ ಹೇಳ್ತಾರೆ. ಯಾರು ಮಧ್ವಾಚಾರ್ಯರಿಗೆ ಶರಣು ಹೋಗ್ತಾರೆಯೋ, ದಾಸರಾಗ್ತಾರೆಯೋ ಅವನು ನಿರ್ದೋಷ ಆಗ್ತಾನೆ. ಯಾಕೆಂದರೆ ಅವ್ರು ಹೇಳಿದಂತೆ ನಡೀತಾ ಇದ್ದಾನೆ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ನಡೆದು ಅದೇ ರೀತಿಯಾಗಿ ನೋಡಿರಿ, ಬರೀ ಏನಾಗುತ್ತೆ ಅಂತಂದರೆ, ನಾನು ಹೇಳೋ ಟೈಮ್ ಭಾಳ ಆಗ್ತಾಯಿದೆ. ನಾವು ಬ ಹಾಡ್ತಾ ಭಜನೆ ಮಾಡ್ತಾ ಇದ್ದೀವಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತೀವಿ. ನಾನು ಪ್ರವಚನ ಹೇಳುವಾಗ ಅದೆಲ್ಲ ಹೇಳ್ತೀನಿ. ಮನೆಗೆ ಹೋದ ಮೇಲೆ ಸರಿಯಾಗಿ ನಡೀತಾ ಇಲ್ಲ, ನಾವು ಹಿರಿಯರಿಗೆ ಕೊಡಬೇಕಂತ ಮರ್ಯಾದೆ ಕೊಡಬೇಕು, ಮಕ್ಕಳನ್ನು ಸರಿಯಾಗಿ ನಡೆಸ್ಕೊಂಡು ಹೋಗಬೇಕು. ಈಗಿನ ಕಾಲಕ್ಕೆ ಏನಾಗ ನಾವು ಮಾಡ್ತೀವಿ, ಅವ್ರು ಏನು ಬೇಕಾದ್ ಮಾಡ್ಕೊಂಡು ಹೋಗಿ ಅಂತೀವಿ, ಅದನ್ನು ತಪ್ಪು. ಅವ್ರು ಕೇಳಲಿ ಬಿಡಲಿ, ಹೇಳೋದು ನಿಮ್ಮ ಕರ್ತವ್ಯ, ಒಂದು ಸಲ ಹೇಳಿಬಿಡ್ರಿ. ನಾನು ಎಲ್ಲರಿಗೂ ಹೇಳ್ತೀನಿ, ಈಗಿನ ಮಕ್ಕಳು ಕೇಳೋದಿಲ್ಲ ಗೊತ್ತು, ಯಾಕೆಂದ್ರೆ ಹೊರಗಿನ ವಾತಾವರಣವೇ ಅಂಥದ್ದಿದೆ. ಇನ್ನು ಕಲಿಯುಗ ಬಂದು ಐದು ಸಾವಿರ ವರ್ಷ ಆಗಿದೆ, ಈಗ ಎಂಥ ಪರ್ಯಾಯ ಇನ್ನು ದೇವರಿಗೆ ಗೊತ್ತು ಏನು ಕಥೆಯೋ. ಆದರೆ ನಿನ್ನ ತಂದೆ ತಾಯಿಗಳ ಕರ್ತವ್ಯ ಹೇಳಲಿಕ್ಕೆ ಬೇಕು. ಇದು ಮಾಡೋದು ತಪ್ಪು, ಹೀಗೆ ಮಾಡಬೇಡ ಅಂತ ಹೇಳ್ರಿ, ತಿಳಿಸಿ ಹೇಳ್ರಿ. ಆವಾಗ ನಿಮಗೆ ದೋಷ ಬರೋದಿಲ್ಲ. ಇಲ್ಲದೇ ಇದ್ದರೆ ಅವ್ರು ಮಾಡಿದ ತಪ್ಪಿಗೆಲ್ಲ ದೋಷಕ್ಕೆ ನೀವು ಕಾರಣರಾಗ್ತೀರಿ, ನಿಮಗೂ ಬರುತ್ತೆ ಪಾಪ. ಅದಕ್ಕೆ ಹೇಳ್ತಾ ಇದ್ದಾರೆ, ಮಧ್ವರಾಯರ ದಾಸ ಆದವನೇ ನಿರ್ದೋಷ. ಮಧ್ವಾಚಾರ್ಯರು ಹೇಳಿದಂತೆ ನಡೆದುಕೊಂಡಾಗ ನೀನು ತಪ್ಪು ದಾರಿಯನ್ನು ಬಿಟ್ಟು ಸರಿಯಾದ ದಾರಿಗೆ ಬರ್ತೀಯ. ಮಧ್ವರಾಯರ ಬಂಟ ಜಗಕ್ಕೆ ನೆಂಟ. ಯಾರು ಮಧ್ವಾಚಾರ್ಯರ ಸೇವಕನಾಗಿದ್ದಾನೆಯೋ ಅವನು ಎಲ್ಲರಿಗೂ ಬೇಕಾಗ್ತಾನೆ ಜಗತ್ತಿನಲ್ಲಿ. ಮಧ್ವಾಚಾರ್ಯರು ಹೂ ಅಂದಮೇಲೆ ಇನ್ನೇನು, ದೇವರು ಹೂ ಅಂತಾನೆ ಎಲ್ಲರಿಗೂ ಬೇಕೇ ಬೇಕಾಗತ್ತೆ. ಯಾಕಂದ್ರೆ ಸರ್ವತ್ರದಲ್ಲಿ ವಾಯುದೇವರು ಇದ್ದಾರೆ, ಎಲ್ಲರಲ್ಲಿಯೂ ವಾಯುದೇವರು ಇದ್ದಾರೆ, ದೇವರು ಇದ್ದಾನೆ, ಎಲ್ಲ ಜೀವರಲ್ಲೂ ಇದ್ದಾನೆ, ಎಲ್ಲ ಕಡೆ ಇದ್ದಾರೆ ಇಬ್ಬರು. ಅದರಿಂದ ಮಧ್ವಾಚಾರ್ಯ ಹೂ ಅಂದರೆ ಎಲ್ಲರೂ ನಮಗೆ ಸರಿಯಾಗ್ತಾರೆ. ಮಧ್ವರಮಣ ವಿಜಯ ವಿಠಲನ ಕಿಂಕರನಾದ ಮಧ್ವರಾಯರ ಕರುಣ ಪಡೆದವನೇ ಧನ್ಯ. ಮಧ್ವಾಚಾರ್ಯರು ಪರಮಾತ್ಮನ ಸೇವಕರು ಲೆಕ್ಕ ಕೊಡ್ರು.
ಇಡೀ ಜಗತ್ತನ್ನು ಪರಮಾತ್ಮ ನಂತರ, ಮಹಾಲಕ್ಷ್ಮಿಯ ನಂತರ, ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ಇಡೀ ಜಗತ್ತಿಗೆ ಸ್ವಾಮಿ ಮಧ್ವಾಚಾರ್ಯರು, ವಾಯುದೇವರು. ಅಂತಹ ಮಧ್ವಾಚಾರ್ಯರು ಪರಮಾತ್ಮನ ಸೇವಕರಾಗಿದ್ದಾರೆ. ನೋಡಿ, ನಮಗೆ ಕಲಿಸಿಕೊಡ್ತಾ ಇದ್ದಾರೆ, ಅಹಂಕಾರವನ್ನು ಬಿಡು, ಸೇವಕರಾಗಿ ಹನುಮನಾಗಿ ವಾಯುದೇವ ರಾಮಚಂದ್ರನ ಸೇವೆಯನ್ನು ಮಾಡಿದರು, ಭೀಮನಾಗಿ ಶ್ರೀಕೃಷ್ಣನ ಸೇವೆಯನ್ನು ಮಾಡಿದರು, ದುಷ್ಟರ ಸಂಹಾರ ಮಾಡಿ ಶಿಷ್ಟರ ರಕ್ಷಣೆ ಮಾಡಿದರು. ಎರಡು ಅದೇ ಮಧ್ವಾಚಾರ್ಯರಾಗಿ ಅವರು ಬರೋಕ್ಕಿಂತ ಮೊದಲು ಇಪ್ಪತ್ತೊಂದು ದುರ್ಮತಗಳು ಬಂದಿದ್ದವು. ಯಾರು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿದ್ದಿಲ್ಲ. ನಾನು ಮಾಡೋದೇ ಸರಿ, ನಾ ಹೇಳೋದೇ ಸರಿ, ಎಲ್ಲಿದ್ದಾನೆ ದೇವರು, ಕಾಣಿಸ್ತಾ ಇದ್ದಾನೇನೋ, ಸುಳ್ಳು ಸುಳ್ಳೆ ದೇವರನ್ನು ನಮ್ಮನ್ನು ಯಾಕೆ ತ್ರಾಸು ಕೊಡ್ತೀರಿ ನೀವು, ದೇವರಿಲ್ಲ ಏನಿಲ್ಲ ಅಂತ ಹೇಳಿ ನಾ ಮಾಡಿದ್ದೇ ಸರಿ ಅಂತ ಇದ್ದು. ಮಧ್ವಾಚಾರ್ಯರು ಬಂದು ಆ ಹಿಂದಿನ ಇಪ್ಪತ್ತೊಂದು ಮತಗಳು ತಪ್ಪು ಅಂತ ಹೇಳಿ ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ, ಈ ಪಂಚತಾರತಮ್ಯ ಸರಿಯಾಗಿದೆ, ಸತ್ಯವಾಗಿದೆ, ಶ್ರೇಷ್ಠವಾಗಿದೆ, ಜೀವ ಜೀವಕ್ಕೆ ಭೇದ ಇದೆ, ಒಂದೇ ತಾಯಿಯ ಮಕ್ಕಳಿದ್ದಾರೆ ನೋಡಿ, ಎಲ್ಲರೂ ಬೇರೆ ಆಗಿದ್ದಾರೆ, ಎಲ್ಲದರಲ್ಲೂ ಹೈಟ್ನಲ್ಲಿ ಆಗಲಿ, ಗುಣದಲ್ಲಿ ಆಗಲಿ, ಜಾಣತನದಲ್ಲಿ ಆಗಲಿ, ಎಲ್ಲದರಲ್ಲೂ ಬೇರೆ ಇದೆಯೋ ಇಲ್ಲ, ಪ್ರತಿಯೊಂದರಲ್ಲಿ ವ್ಯತ್ಯಾಸ ಇದೆಯೋ ಇದೆಯಲ್ಲ. ಒಂದೇ ತಾಯಿಯ ಮಕ್ಕಳೇ ಇದ್ದಾರೆ. ಈ ಈ ಮಗುಗೆ ಬೇರೆ ಊಟ ಮಾಡಿಸಿಲ್ಲ, ಈ ಮಗುಗೆ ಬೇರೆ ಊಟ ಮಾಡಿಸಿಲ್ಲ, ಒಂದೇ ಪಾತ್ರೆಯಲ್ಲಿ ಮಾಡಿದ ಅಡುಗೆಯನ್ನೇ ಎಲ್ಲರೂ ಉಣಿಸಿ, ಆದರೆ ಎಲ್ಲರೂ ಬೇರೆ ಬೇರೆ ಇದ್ದಾರೆ. ಹಾಗೆ ಪ ಜ ಎಲ್ಲ ಜೀವರು ಅವರವರ ಯೋಗ್ಯತೆಗನುಸಾರವಾಗಿರ್ತಾರೆ. ಎಲ್ಲ ಜೀವರಲ್ಲೂ ಪರಮಾತ್ಮ ಇದ್ದಾನೆ, ವಾಯುದೇವರಿದ್ದಾರೆ. ಈ ತಾರತಮ್ಯವನ್ನು ತಿಳ್ಕೊ, ಪಂಚಭೇದ ತಾರತಮ್ಯ. ಸೃಷ್ಟ್ಯಾದಿಗಳನ್ನು ಪರಮಾತ್ಮ ಸರ್ವತಂತ್ರ ಸ್ವತಂತ್ರನಾಗಿ ಮಾಡ್ತಾ ಇದ್ದಾನೆ, ಯಾರ ಅಧೀನದಲ್ಲಿಲ್ಲ. ಸೃಷ್ಟಿ ಸ್ಥಿತಿ ಲಯ ಸರ್ವವನ್ನು ಪರಮಾತ್ಮ ಸ್ವತಂತ್ರನಾಗಿ ಮಾಡ್ತಾ ಇದ್ದಾನೆ. ಇದನ್ನು ತಿಳ್ಕೊ. ನಾವೇನು ಮಾಡ್ತೀವಿ ಇದು ಯಾವುದು ತಿಳಿದುಕೊಳ್ಳದೆ ನನ್ನ ಮನಸ್ಸಿಗೆ ಬಂದದ್ದು ಮಾಡ್ತೇನೆ ಅಂದರೆ ವಾಯುದೇವರ ಅನುಗ್ರಹ ಆಗೋದಿಲ್ಲ, ಪರಮಾತ್ಮನಂತೂ ಸರ್ವತಾ ಇಲ್ಲೇ ಇಲ್ಲ. ವಾಯುದೇವರ ಅನುಗ್ರಹ ಆಗಬೇಕಾಗಿದ್ದರೆ, ಮಧ್ವರಾಯರ ಅನುಗ್ರಹ ಆಗಬೇಕಾಗಿದ್ದರೆ ಅವ್ರು ಹೇಳಿದ ಮಾರ್ಗದಲ್ಲೇ ನಡಿಬೇಕು. ಅವರ ಅವತಾರವನ್ನು ತೆಗೆದುಕೊಂಡರು. ಯಾಕೆ ತೆಗೆದುಕೊಂಡ್ರು? ಅವ್ರು ಬರೋಕ್ಕಿಂತ ಮೊದಲು ಹೇಳ್ತಾರೆ ಇಪ್ಪತ್ತೊಂದು ದುರ್ಮತಗಳು ಬಂದಿತ್ತು, ಅದೆಲ್ಲ ತಪ್ಪು. ಈ ಹೇಳುವ ಮತ್ತು ಸರಿಯಾಗಿ ಈ ಮಾರ್ಗದಲ್ಲಿ ನಡೆದಾಗಲೇ ನಿಮಗೆ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಹೇಳಿದರು ಮಧ್ವರಮಣ. ಯಾರು ಮಧ್ವರಮಣ? ಯಾರು ಮಧ್ವಾಚಾರ್ಯರ ಸ್ವಾಮಿ? ಯಾರು? ಪರಮಾತ್ಮ. ಯಾರು ಆ ಪರಮಾತ್ಮನ ಸೇವಕರಾಗಿದ್ದಾರೆ? ಸೇವಕನ ಕೆಲಸ ಏನು? ಸ್ವಾಮಿ ಹೇಳಿದಂತೆ ಕೇಳಬೇಕು.
ಆ ಸ್ವಾಮಿ ಏನು ಹೇಳ್ತಾ ಇದ್ದಾನೆ, ನನ್ನ ಮಾತನ್ನಲ್ಲಿ ಮಧ್ವಾಚಾರ್ಯ ಹೇಳಾರ, ಹಂಗೆ ನಡೀರಿ ನೀವು. ಅದರಿಂದ ಹೇಳ್ತಾರೆ ಮಧ್ವರಾಯರ ಕರುಣ ಪಡೆದವನೇ ಧನ್ಯ. ನಮ್ಮ ಸರ್ಟಿಫಿಕೇಟ್ ಮೇಲೆ ಮಧ್ವಾಚಾರ್ಯ ಸಿಗ್ನೇಚರ್ ಇದ್ದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ, ಇಲ್ಲದೆ ಆದರೆ ಮಾಡೋದಿಲ್ಲ. ಇದು ನೆನಪಿಟ್ಕೊಳ್ಳಿಲ್ಲ. ಮಧ್ವರಾಯರ ಕರುಣೆ ಬೇಕೇ ಬೇಕು, ಮೊದಲು ಅವರ ಅನುಗ್ರಹ ಬೇಕು. ಅವರ ಅನುಗ್ರಹ ಪಡೆದವನೇ ಧನ್ಯ ಅಂತ ಇದ್ದಾರೆ, ಯಾಕಂದರೆ ಅವನಿಗೆ ಪರಮಾತ್ಮನ ಅನುಗ್ರಹ ಆಗೇ ಆಗುತ್ತೆ. ಆದ್ದರಿಂದ ಇಂತಹ ಮಧ್ವಾಚಾರ್ಯರ ಕರುಣೆಯನ್ನು ಪಡೆಯಪ್ಪ. ಕರುಣೆಯನ್ನು ಪಡೆದು ಅವರ ಅನುಗ್ರಹವನ್ನು ಪಡೆದು ಉದ್ಧಾರ ಆಗು ಅಂತ ಹೇಳಿ ಮೂರೇ ನುಡಿಯಲ್ಲಿ ಮಧ್ವರಾಯರು ಹೇಳಿದಂತಹ ಎಲ್ಲವನ್ನ ಹೇಳ್ತಾ ಇದ್ದಾರೆ. ಆ ಮೂರು ನುಡಿಯಲ್ಲ ಮೂರು ದಿವಸ ಅಲ್ಲ, ಮೂವತ್ತು ದಿವಸ ಅಲ್ಲ, ವರ್ಷಾನುಗಟ್ಟಲೆ ಹೇಳ್ಬೋದು, ಅಷ್ಟು ತುಂಬಿದ್ದಾರೆ. ಆದ್ದರಿಂದ ಇಂತಹ ಮಧ್ವಾಚಾರ್ಯರ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಹೇಳಿ ಆ ಮಧ್ವಾಂತರ್ಗತ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಪರಮಾತ್ಮ ಅನುಗ್ರಹ ಮಾಡಪ್ಪ ಅಂಥೇಳಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.